ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ನಡೆಯಿತು. ಈ ಹಿಂದಿನ ಕಾರ್ಯದರ್ಶಿ ಮಾಡಿದ ಹಣ ದುರುಪಯೋಗದಿಂದ ಸೊಸೈಟಿ ನಷ್ಟದಲ್ಲಿದ್ದು, ಇತ್ತೀಚೆಗೆ ಸಂಘ ಚೇತರಿಕೆಯಾಗುತ್ತಿದೆ ಎಂದು ಮಿರ್ಲೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಭಾಸ್ಕರ್ ತಿಳಿಸಿದರು. ಮಿರ್ಲೆ ಸಾರ್ವಜನಿಕ ಸಮುದಾಯ ಭವನದಲ್ಲಿ ಸಂಘದ ಆವರಣದಲ್ಲಿ ಶುಕ್ರವಾರ ಆಯೋಜಿಸಿದ್ದ 2023ರಿಂದ 24ನೇ ಸಾಲಿನ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿ, ಹೊಸ ಆಡಳಿತ ಮಂಡಳಿ ಸಂಘದ ಅಭಿವೃದ್ಧಿಗೆ ಆಡಳಿತ ಮಂಡಳಿ ಸಾಕಷ್ಟು ಶ್ರಮಪಡುತ್ತಿದೆ. ಹಣ ದುರುಪಯೋಗ ಮಾಡಿರುವವರ ವಿರುದ್ಧ ನ್ಯಾಯಾಲಯದಲ್ಲಿ ಕೇಸು ನಡೆಯುತ್ತಿದೆ. ಹಣ ವಸೂಲಾತಿಗಾಗಿ ಹಿಂದಿನ ಕಾರ್ಯದರ್ಶಿಯ ಜಮೀನು ಮತ್ತು ಮನೆಯನ್ನು ಅಡಮಾನ ಮಾಡಿಕೊಳ್ಳಲಾಗಿದೆ. ಅವರಿಂದ ಹಣ ಮರುಪಾವತಿಯಾದರೆ ಸಂಘ ಆದಾಯದ ಕಡೆ ಸಾಗುತ್ತದೆ ಎಂದರು. ಸೊಸೈಟಿ ಅಭಿವೃದ್ಧಿಗಾಗಿ ಷೇರುದಾರರ ಸಲಹೆಯನ್ನು ಆಡಳಿತ ಮಂಡಳಿ ಪಡೆಯಲಿದೆ. ರೈತೋಪಕರಣ ವಸ್ತುಗಳನ್ನು ಮಾರಾಟ ಮಾಡಲು ಮತ್ತು ಖರೀದಿಗೆ ಬೇಕಾಗುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡಲು ಸಂಘ ಸಿದ್ಧವಿದೆ ಎಂದರು. ಸೊಸೈಟಿಯಿಂದ ಗೊಬ್ಬರ ಮಾರಾಟ ಮಾಡುವುದರ ಜತೆಗೆ ರೈತರಿಗೆ ಬೇಕಾಗುವ ಕೃಷಿ ಸೌಲಭ್ಯಗಳನ್ನು ಸೊಸೈಟಿಯಿಂದ ನೀಡುವ ವ್ಯವಸ್ಥೆ ಮಾಡಿ ಎಂದು ಜಿಲ್ಲಾ ಪತ್ರ ಬರಹಗಾರ ರಾಜಿ, ವಿಶ್ವನಾಥ್, ರಾಧಾಕೃಷ್ಣ, ಲೋಕನಾಥ್, ಮೋಹನ್, ಬಾಲು, ತುಕಾರಾಂ, ಸೀತಾರಾಂ, ಶ್ಯಾಮ್, ಸಿದ್ದೇಗೌಡ ಸೇರಿದಂತೆ ಹಲವು ಷೇರುದಾರರು ಆಡಳಿತ ಮಂಡಳಿ ಸದಸ್ಯರನ್ನು ಪ್ರಶ್ನಿಸುವ ಮೂಲಕ ಸಂಘದ ಬಾಕಿ ಹಣ ವಸೂಲಾತಿ ಮತ್ತು ಸಂಘದ ಅಭಿವೃದ್ಧಿ ಬಗ್ಗೆ ಚರ್ಚಿಸಿದರು. ಸಂಘದ ಉಪಾಧ್ಯಕ್ಷ ಕೃಷ್ಣ ಶೆಟ್ಟಿ, ನಿರ್ದೇಶಕರಾದ ಧ್ರುವಕುಮಾರ್, ರಂಗಸ್ವಾಮಿ, ಕಿರಣ್ ಕುಮಾರ್, ನಟರಾಜ್, ಪಾಪನಾಯಕ, ರಮೇಶ್, ಕಮಲಮ್ಮ, ಸುಶೀಲಮ್ಮ, ಸುಧಾಕರ್, ಬಸವರಾಜ್, ಕಾರ್ಯದರ್ಶಿ ಎ ಮಂಜುನಾಥ್, ಸಿಬ್ಬಂದಿ ಅನುಷಾ, ಕುಮಾರ್, ಮಹೇಶ್ ಇತರರಿದ್ದರು. ವರದಿ CCTV news Kannada.
21, 22 ಇಷ್ಟು 31, 31 ಲಕ್ಷ ನಷ್ಟ. ಯಾರಿಂದ? ಸುರೇಶಿಂದ 18, ಎಕ್ಸಿಂದ 30 ಹಾಕಿದ್ರೆ, ಅದೇ ರೀತಿ 22, 23ರಲ್ಲಿ ಯಾರಿಂದ ನಷ್ಟ? ಯಾರ್ಯಾರು?
ಏನು ಹಲ್ಲು.